ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದ ತೊಂಬತ್ತರ ದಶಕದಲ್ಲಿ ನಟಿಯರ ದಂಡೆ ಎಂಟ್ರಿ ಕೊಟ್ಟಿತ್ತು. ಒಬ್ರಿಗಿಂತ ಒಬ್ರು ವಾವ್ ಅನ್ನುವಂತ ಅಭಿನಯ ಮಾಡ್ತಾ ಇದ್ರು. ಕನ್ನಡ ಸಿನಿಮಾ ರಂಗದಲ್ಲಿ ನಟಿಯರಿಗೆ ಕೊರತೆ ಇಲ್ಲ ಅನ್ನುವಷ್ಟು ನಟಿಯರಿದ್ರು. ಆಗಿನ ಕಾಲದಲ್ಲಿ ಎಲ್ರೂ ಕೂಡ ನಂಬರ್ ಒನ್ ಅನ್ನೋ ಸ್ಥಾನದಲ್ಲೇ ಇದ್ದಂತಹ ನಟಿಯರು ಅವರು. ನಟಿ ಸುಧಾರಾಣಿ, ನಟಿ ಮಾಲಾಶ್ರೀ, ನಟಿ ಶೃತಿ, ತಾರಾ, ಮಾಳವಿಕಾ ಇವರೆಲ್ಲರೂ ಒಟ್ಟೊಟ್ಟಿಗೆ ಸಿನಿಮಾ ರಂಗಕ್ಕೆ ಬಂದವರು. ಕೆಲವು ಸಿನಿಮಾಗಳಲ್ಲಿ ಒಟ್ಟೊಟ್ಟಿಗೆ ಅಭಿನಯಿಸಿದವರು. ಹೀಗಾಗಿ ಇವತ್ತಿಗೂ ಕೂಡ ಇವರ ಮಧ್ಯೆ ಕಾಂಪಿಟೇಷನ್ ಅನ್ನೋದಿಲ್ಲ. ಅವತ್ತೇ ಕಾಂಪಿಟೇಷನ್ ಅನ್ನೋದು ಇರ್ಲಿಲ್ಲ, ಇನ್ನು ಈಗಿರುತ್ತಾ ಹೇಳಿ? ಈಗ ಇವರ ಮಕ್ಕಳ ಕಾಲ ಶುರುವಾಗಿದೆ. ಅಂದ್ರೆ ನಟಿಯರ ಎರಡನೇ ತಲೆಮಾರಿನ ಅಬ್ಬರ ಶುರುವಾಗಿದೆ. ಇಷ್ಟು ದಿನ ತೆರೆಮರೆಯಲ್ಲಿದ್ದ ನಟಿ ಶೃತಿ ಮಗಳು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ನಟಿ ಗೌರಿ ಪಾಲಿಗೆ ಅದೃಷ್ಟ ಹುಡ್ಕೊಂಡ್ ಬಂದಿದ್ದು. ಹೆತ್ತವಳ ಜನ್ಮದಿನವೇ ಗುಡ್ ನ್ಯೂಸ್ ಬಿಚ್ಚಿಟ್ಟಿದ್ದಾರೆ. ಹಿರಿಯ ನಟಿ ಶೃತಿ ಮಗಳ ಬದುಕಿನ ಕಥೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಹಿರಿಯ ನಟಿ ಶೃತಿ ಮಗಳು ಗೌರಿ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿದ್ದಾರೆ. ಆಗಾಗ ಹೊಸ ಫೋಟೋ ಶೂಟ್ ಮೂಲಕ ಗಮನ ಸೆಳೀತಾ ಇರ್ತಾರೆ. ಒಳ್ಳೆ ಹಾಡುಗಾರ್ತಿಯಾಗಿರುವ ಗೌರಿ ನಟಿಯಾಗಲೂ ರೆಡಿಯಾಗಿದ್ದಾರೆ. ಈ ಬಗ್ಗೆ ಸ್ವತಃ ತಾವೇ ಮಾಧ್ಯಮಗಳೊಂದಿಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಮೊನ್ನೆ ಮೊನ್ನೆ ತಾನೇ ನಟಿ ಶೃತಿ ತಮ್ಮ ಐವತ್ತನೇ ವರ್ಷದ ಹುಟ್ಟು ಹಬ್ಬವನ್ನ ಅಧೂರಿಯಾಗಿ ಆಚರಿಸಿಕೊಂಡ್ರು. ಈ ವೇಳೆ ನಟ ಶಿವರಾಜ್ ಕುಮಾರ್, ರವಿಚಂದ್ರನ್ ಸೇರಿದಂತೆ ಸಿನಿಮಾ ರಂಗದ ದೊಡ್ಡ ದೊಡ್ಡ ಕಲಾವಿದರೇ ಆಗಮಿಸಿದ್ರು. ಇದೇ ಹೊತ್ತಲ್ಲಿ ಗೌರಿಯವರು ಚಿತ್ರರಂಗಕ್ಕೆ ಎಂಟ್ರಿ ಕೊಡುವ ಬಗ್ಗೆ ಮಾತನಾಡಿದ್ದಾರೆ. ತಮ್ಮ ತಾತ, ಅಜ್ಜಿ, ಮುತ್ತಜ್ಜಿಯಿಂದ ಎಲ್ರು ಇಡೀ ಫ್ಯಾಮಿಲಿ ಚಿತ್ರರಂಗದಲ್ಲೇ ಇದ್ದವರು. ಹೀಗಾಗಿ ನಮ್ಮ ಇಡೀ ಕುಟುಂಬ ಕಲೆಯಲ್ಲೇ ಜೀವನ ಕಂಡ್ಕೊಂಡಿದೆ. ನನಗೆ ಚಿಕ್ಕ ವಯಸ್ಸಲ್ಲಿ ಬೇರೆ ಏನೇನೋ ಆಸೆಗಳಿತ್ತು. ಗೈನಕಾಲಜಿಸ್ಟ್ ಆಗಬೇಕು, ಡಾಕ್ಟರ್ ಆಗಬೇಕು, I A S ಆಗಬೇಕು ಅಥವಾ ಬೇರೆ ಏನಾದ್ರೂ ಮಾಡೋಣ ಅನ್ನೋ ಆಸೆ ಇತ್ತು. ಆದ್ರೆ ಬರ್ತಾ ಬರ್ತಾ ಮನ್ಸು ಒಪ್ಪಲೇ ಇಲ್ಲ. ಈ ಕಡೆಗೆ ನನ್ನನ್ನ ಎಳೀತಾ ಇದೆ. ಮೂರು ವರ್ಷದ ಹಿಂದೆ ಅಮ್ಮನಿಗೆ ನಾನು ಆಕ್ಟಿಂಗ್ ಮಾಡಬೇಕು ಅಂತ ಹೇಳ್ದೆ. ಅದಕ್ಕೆ ಆಸೆ ಇದ್ರೆ ಸಾಕಾಗಲ್ಲ, ಕಷ್ಟ ಪಡಬೇಕು, ನೀನು ಕಲಿಬೇಕು ಮತ್ತು ಅದ್ರಲ್ಲಿ ನಿನ್ನದೇ ಆದ ದಾರಿಯನ್ನ ನೀನು ಕಂಡ್ಕೊಳ್ಬೇಕು ಅಂದಿದ್ರು. ಹೀಗಾಗಿ theatre acting class, dance class ಹೀಗೆ ಎರಡು ವರ್ಷ ಪ್ರಾಕ್ಟೀಸ್ ಮಾಡಿದ ಮೇಲೆ ನನಗೆ ಓಕೆ ಅಂತ ಅನ್ಸಿದ್ರೆ ಮಾತ್ರ ನಾನು ಓಕೆ ಹೇಳ್ತೀನಿ ಅಂತ ಅಮ್ಮ ಹೇಳಿದ್ರು. ಯಾಕಂದ್ರೆ ಆ ಅವಕಾಶದ ಮೇಲೆ ನಮಗ್ ಗೊತ್ತಿರಬೇಕು ಅಂತ. ಸಿನಿಮಾ ಅಂತ ಬಂದಾಗ ಮೊದಲ ಫ್ರೇಮ್ ಇಡೋವರೆಗೂ ಇವಳು ಶ್ರುತಿ ಮಗಳು ಅನ್ನಬಹುದು ಅಷ್ಟೇ. ಅದಾದ ಮೇಲೆ ನಾನ್ ಹೇಗ್ ನಟಿಸ್ತೀನಿ ಅನ್ನೋದರ ಮೇಲೆ ಇರುತ್ತೆ. ನಾನು ನನ್ನನ್ನ ಸಾಬೀತು ಪಡಿಸಿದ್ರೆ ಮಾತ್ರ ನಾನು ನನ್ನನ್ನ ಉಳಿಸ್ಕೊಳ್ಬಹುದು ಅನ್ನೋದನ್ನ ಅಮ್ಮ ನನಗ್ ಚೆನ್ನಾಗಿ ಹೇಳಿದ್ದಾರೆ, ನಾನು ಅದರ ಮೇಲೆ ಕೆಲಸ ಮಾಡ್ತಾ ಇದ್ದೀನಿ. ಆದ್ರೆ ನಿರ್ಧಾರ ತೆಗೆದುಕೊಳ್ಳೋದು ಅಮ್ಮನೇ. ಅಮ್ಮನ ಸಿನಿಮಾಗಳಲ್ಲಿ ನನಗೆ ವೀರಪ್ಪ ನಾಯಕ ತುಂಬಾ ಇಷ್ಟ. ತುಂಬಾ ಚಿಕ್ಕ ವಯಸ್ಸಲ್ಲಿ ಅಮ್ಮನ ಒಂದೆರಡು ಮೂರು ಸಿನಿಮಾ ನೋಡಿದ್ದೆ. ಎಲ್ಲಾ ಸಿನಿಮಾದಲ್ಲಿ ಅಮ್ಮ ಅಳ್ತಾರೆ ಅಥವಾ ಆ ಪಾತ್ರ ಸತ್ತು ಹೋಗುತ್ತೆ. ಅಮ್ಮ ಅಳೋದನ್ನ ನೋಡೋದಿಕ್ಕೆ ನನಗಾಗಲ್ಲ. ಇತ್ತೀಚೆಗೆ ಎಲ್ಲಾ ಸಿನಿಮಾದಲ್ಲಿಯೂ ಅಮ್ಮ ಚೆನ್ನಾಗಿ ನಟಿಸಿದ್ದಾರೆ. ನಾನು ಕೂಡ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಡ್ತೀನಿ ಅಂದಿದ್ದಾರೆ. ಈ ಮೂಲಕ ಹೊಸದೊಂದು ಸಿನಿಮಾಗೆ ಗೌರಿ ಎಂಟ್ರಿ ಕೊಡ್ತಿದ್ದಾರೆ ಅನ್ನೋದು ಕನ್ಫರ್ಮ್ ಆಗಿದೆ. ಆತ್ಮೀಯರೇ, ಕನ್ನಡ ಸಿನಿಮಾ ರಂಗದಲ್ಲಿ ಈಗ ಮಕ್ಕಳ ಪರ್ವ ಶುರುವಾಗಿದೆ. ಈಗಾಗಲೇ ಮಾಲಾಶ್ರೀ ಮಗಳು ನಟ ದರ್ಶನ್ ಅಭಿನಯದ ಕಾಟೇರ ಸಿನಿಮಾದಲ್ಲಿ ಅಭಿನಯಿಸಿ ಸೈ ಅನ್ಸ್ಕೊಂಡಿದ್ದಾರೆ. ನಟಿಸಿದ ಮೊದಲ ಸಿನಿಮಾವೇ ಬ್ಲಾಕ್ ಬಸ್ಟರ್ ಆಗಿತ್ತು. ಈಗ ಉಪೇಂದ್ರ ಜೊತೆ ನಟಿಸೋದಕ್ಕೆ ಅವಕಾಶ ಸಿಕ್ಕಿದೆ. ಇನ್ನು ನಟ ಪ್ರೇಮ್ ಮಗಳು ಸಹ ಮೇಲಿಂದ ಮೇಲೆ ಸಿನಿಮಾ ಮಾಡ್ತಾ ಇದ್ದಾರೆ. ಶರಣ್ ಮಗ ಹೃದಯ್ ಕೂಡ ಹೀರೋ ಆಗಿದ್ದಾರೆ. ರವಿಚಂದ್ರನ್ ಮಕ್ಕಳು ಹೀರೋ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಇದೀಗ ಶೃತಿ ಮಗಳು ಕೂಡ ಹೀರೋಯಿನ್ ಆಗಿ ಪರಿಚಯವಾಗೋ ಕಾಲ ಹತ್ರ ಬಂದಿದೆ. ಒಟ್ನಲ್ಲಿ ತಾಯಿಯಂತೆ ಮಗಳು ಕೂಡ ಕಲಾದೇವಿಯನ್ನ ಆರಿಸಿ ಹೊರಟಿದ್ದಾಳೆ. ಕಲಾದೇವಿಯನ್ನ ಅರಸಿ ಹೊರಟಿದ್ದಾಳೆ. ಅವರ ಬದುಕು ಬಂಗಾರ ಆಗ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.